ಕರ್ನಾಟಕ ಏಕೀಕರಣದ ಪಿತಾಮಹ ಕನ್ನಡ ಕುಲಪುರೋಹಿತ ಆಲೂರು ವೆಂಕಟರಾಯರ ಜನ್ಮದಿನದಂದು ಗೌರವ ನಮನಗಳು. ಸ್ವಾತಂತ್ರ್ಯ ಹೋರಾಟಗಾರರಾಗಿ, ಸಾಹಿತ್ಯ ಸಾಧಕರಾಗಿ, ಸಮಾಜ ಸೇವಕರಾಗಿ ಹಾಗೂ ಉದ್ಯಮಶೀಲತೆಯ ಅನನ್ಯ ಮಾದರಿಯಾಗಿ ಅವರು ಕನ್ನಡ ನಾಡಿಗೆ ಅಪಾರ ಕೊಡುಗೆ ನೀಡಿದರು. ಅವರು ಕೇವಲ ಇತಿಹಾಸಕಾರರಲ್ಲ, ಕನ್ನಡ ನಾಡು ನುಡಿಗೆ ಜೀವ ತುಂಬಿದ ಯೋಗಿ. ನಮ್ಮ ಭಾಷೆ ನಮ್ಮ ಭವಿಷ್ಯ ಎಂಬ ಘೋಷವಿಲ್ಲದ ಕಾಲದಲ್ಲಿ ಕನ್ನಡ ನಾಡಿನ ಏಕೀಕರಣಕ್ಕೆ ಶ್ರಮಿಸಿದರು. ಇಂದು ನಾವು ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸುತ್ತಿದ್ದೇವೆ ಎಂದರೆ ಅದು ಆಲೂರರ ಕನಸು ನನಸಾಗಿರುವ ಪುರಾವೆ. ಆಲೂರ ವೆಂಕಟರಾಯರು, ಕರ್ನಾಟಕ ರಾಜ್ಯೋತ್ಸವ.